ನಮಗೆ ತಿಳಿದಿರೋ ಮಟ್ಟಕ್ಕೆ ಕಾನ್ಸ್ಟಿಟ್ಯೂಷನ್ನಲ್ಲಿ ನಮಗೆ ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಡುಗಡೆ ಮಾಡ್ತಕ್ಕಂಥದ್ದಾಗಲಿ, ಸರ್ವೆ ಮಾಡ್ತಕ್ಕಂಥದ್ದಾಗಲಿ, ಅದರ ದತ್ತಾಂಶವನ್ನು ಹೊರಗಡೆ ತಗೊಂಡು ಬರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥವ್ರು, ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಇದು ರಾಜ್ಯ ಸರ್ಕಾರಕ್ಕೆ ಅನ್ವಯ ಆಗಲಿಕ್ಕಿಲ್ಲ. ಆದರೆ ಜಾತಿ ಗಣತಿ ಅಂತಕ್ಕಂಥ ಪ್ರಮುಖವಾದಂಥ ವಿಚಾರನ ಮುಂದಿಟ್ಕೊಂಡು ರಾಜ್ಯ ಸರ್ಕಾರ ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಒಂದು ಈ ಇತಿಹಾಸ, ಸಿದ್ದರಾಮಣ್ಣ ಅವರೇ, ನಾವು ವಯಸ್ಸಿನಲ್ಲಿ ಭಾಳ ಚಿಕ್ಕವರಿದ್ದೀರಿ ನಿಮಗಿಂತ. ಇತಿಹಾಸದ ಚರಿತ್ರೆಯ ಪುಟಗಳಲ್ಲಿ ಸಿದ್ದರಾಮಣ್ಣ ಅವರೇ, ನೀವು ಯಾವ ರೀತಿ ಉಳ್ಕೊಳ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದೀರಾ ಅಂತಕ್ಕಂಥದ್ದನ್ನು ನಿಮಗೆ ನಾವು ಬಿಡ್ತೇವೆ. ನಿಮ್ಮ ನವದೆಹಲಿಯ ಡಮ್ಮಿ ಹೈಕಮಾಂಡ್ ಏನಿದೆ, ನೀವು ಹೋಗಿ ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ. ಇನ್ನ 3 ವರ್ಷ ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮುಂದುವರಿಲಿಕ್ಕೋ ಅಥವಾ ಇನ್ಯಾತಕ್ಕೋಸ್ಕರ ಇದನ್ನ ಮುನ್ನೆಲೆಗೆ ತಗೊಂಡು ಬಂದ್ರಿ ಅಂತಕ್ಕಂಥ ಯಕ್ಷ ಪ್ರಶ್ನೆ ಬಹುತೇಕರಲ್ಲಿ ಕಾಡ್ತಾ ಇದೆ. ಮಾತೆತ್ತಿದ್ರೆ ನಾನು ಸಮಾಜವಾದಿ ಅಂತೀರಿ, ಮಾತೆತ್ತಿದ್ರೆ ನಾನು ಸಾಮಾಜಿಕ ನ್ಯಾಯದ ಪರವಾಗಿ ಧ್ವನಿ ಎತ್ತಕ್ಕಂಥ ವ್ಯಕ್ತಿ ಅಂತ ಹೇಳ್ತೀರಿ. ಜೊತೆಯಲ್ಲಿ ಬಹುತೇಕ ಸಂದರ್ಭದಲ್ಲಿ ತಾವು ಹೇಳಿದ್ದೀರಿ, ವಕೀಲರಾಗಿ ಸಾಕಷ್ಟು ವಿಷಯಗಳನ್ನ ನೀವು ತಿಳ್ಕೊಂಡಿದ್ದೀರಿ ಅಂತಕ್ಕಂಥದ್ದು, ಅದಕ್ಕೆ ನಾವು ಗೌರವಿಸ್ತೇವೆ. ಆದರೆ ನಿಮ್ಮ ವಕೀಲರ ವೃತ್ತಿಗೆ ಯಾವ ಒಂದು ತತ್ವ ಮತ್ತು ಆದರ್ಶವನ್ನು ನೀವು ಪಾಲನೆ ಮಾಡಬೇಕಾಗಿತ್ತು, ಬಹುಶಃ ಎಲ್ಲೋ ಒಂದು ಕಡೆ ಆ ತತ್ವ ಆದರ್ಶಗಳನ್ನ ಕಡೆಗಾಣಿಸಿ ಈಗಾಗಲೇ ಎರಡನೇ ಬಾರಿ ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದೀರಿ. ನಿಮ್ಮಲ್ಲಿ ಕೇಂದ್ರದಲ್ಲಿ ಯಾವ್ಯಾವ ರೀತಿ ಪಕ್ಷದ ಒಳಗಡೆ ನಿಮ್ಮ ಪಕ್ಷದ ಒಂದು ಚೌಕಟ್ಟಿನಲ್ಲಿ, ಆ ಒಂದು ಫ್ರೇಮ್ ವರ್ಕ್ನಲ್ಲಿ ಯಾರ್ಯಾರು ಎಷ್ಟು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತಕ್ಕಂಥ ನಿರ್ಣಯಗಳು, ತೀರ್ಮಾನಗಳು ಅದು ನಿಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಅದು ನಿಮಗೆ ಬಿಟ್ಟಿದ್ದು, ಅದ್ರ ಬಗ್ಗೆ ನಾವೇನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಆದರೆ ಇಲ್ಲಿ ನಾನು ಕೇಳ್ತಕ್ಕಂಥದ್ದು ಇಷ್ಟೇ, ಈ ರಾಜ್ಯದ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಇವತ್ತೇನು ಆರ್ಥಿಕ ಮತ್ತು ಶೈಕ್ಷಣಿಕ ಈ ಒಂದು ಸಾಮಾಜಿಕ ಸಮೀಕ್ಷೆಯನ್ನ ಒಂದು ವರದಿಯ ಮೂಲಕ ನೀವು ಹೊರಗೆ ತಗೊಂಡು ಬರಬೇಕು ಅಂತಕ್ಕಂಥದ್ದಾದರೆ ಅದನ್ನು ಎಷ್ಟರ ಮಟ್ಟಕ್ಕೆ ವೈಜ್ಞಾನಿಕವಾಗಿ ಮಾಡಿದಿರಿ ಅಂತಕ್ಕಂಥ ಪ್ರಶ್ನೆ ಬಹುಶಃ ಇವತ್ತು ಪಕ್ಷಾತೀತವಾಗಿ ಈ ಒಂದು ವಿಚಾರ ಈಗಾಗಲೇ ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇದೆ. ನಾವು ಜಯಪ್ರಕಾಶ್ ಹೆಗಡೆ ಅವ್ರನ್ನ ಬಹಳ ಸಂಭಾವಿತ ರಾಜಕಾರಣಿ ಅಂತ ಇಲ್ಲಿವರೆಗೂ ಇಡೀ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಇರ್ತಕ್ಕಂಥದ್ದು, ಎಲ್ಲರಲ್ಲೂ ಆ ಒಂದು ಇಂಪ್ರೆಷನ್ ಇದೆ. ಆದರೆ ಇನ್ನೊಂದು ಇಲ್ಲಿ ಬಹಳ ಹಾಸ್ಯಾಸ್ಪದವಾದಂಥ ಒಂದು ಸಂಗತಿ, ಇವತ್ತು ಅಧ್ಯಕ್ಷರ ಈ ಒಂದು ಸ್ಥಾನಕ್ಕೆ 5 ವರ್ಷಗಳ ಕಾಲ ಸೀಮಿತವಾಗಿ ವರದಿ ತಯಾರು ಮಾಡ್ತಕ್ಕಂಥದ್ದಕ್ಕೆ ಜಯಪ್ರಕಾಶ್ ಅವರು ಮುಕ್ತಾಯ ಆದ ನಂತರ, ಸಾರಿ ನಮ್ಮ ಕಾಂತರಾಜುರವರು ಅವರ ಒಂದು ಅವಧಿ ಮುಕ್ತಾಯ ಆದ ನಂತರ ಜಯಪ್ರಕಾಶ್ ಹೆಗಡೆರವರು ಬಂದ ನಂತರ ಅವರ ಅವಧಿ 5 ವರ್ಷಕ್ಕೆ ಮುಕ್ತಾಯ ಆದರೂ ಕೂಡ ಇನ್ನ 2 ತಿಂಗಳ ಕಾಲ ಒಂದು ಎಕ್ಸ್ಟೆನ್ಷನ್ ಪೀರಿಯಡ್ನ ತಗೊಳ್ತಾರೆ, ವಿಸ್ತರಿಸ್ತಾರೆ. ಮುಖ್ಯಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಟೈಮ್ ಎಕ್ಸ್ಟೆನ್ಷನ್ ಕೊಡ್ತಾರೆ ಅವ್ರಿಗೆ, ಇನ್ನೊಂದು 2 ಮಂತ್ಸ್, 5 ವರ್ಷ ಕಳೆದೋಗಿರುತ್ತೆ ಅವ್ರದ್ದು, ಮುಗಿದೋಗಿರುತ್ತೆ ಪೀರಿಯಡ್. ಬಹಳ ಹಾಸ್ಯಾಸ್ಪದವಾದಂಥ ವಿಚಾರ. 10 ವರ್ಷದಲ್ಲಿ ನೀವು ವರದಿಯನ್ನು ತಯಾರು ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ಸರ್ಕಾರ ಅಥವಾ ಆಯೋಗ ಕೇವಲ 2 ತಿಂಗಳಲ್ಲಿ, ಮ್ಯಾಟರ್ ಆಫ್ 60 ಡೇಸ್, ಕೇವಲ 60 ದಿನದಲ್ಲಿ ನೀವು 5 ಕೋಟಿ 98 ಲಕ್ಷ ಜನ ಕನ್ನಡಿಗರ ಮನೆಗೆ ಹೋಗಿ ತಲುಪಿದ್ದೇವೆ ಅಂತಕ್ಕಂಥದ್ದನ್ನ ಹೇಳ್ತಿರಲ್ಲ. ಬಾ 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 ಬಾ, ಯಾವ ವೇಗ ರೀ ಇದು, ಗಾಳಿಗಿಂತ ವೇಗ, ಬೆಳಕಿಗಿಂತ ವೇಗ, ಬಾ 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 ಬಾ, ಏನ್ ಸ್ಪೀಡು, <laughs> my goodness, ಇದು ನಂಬ್ಲಿಕ್ಕಾಗ್ತದ? Rahul Gandhi ಅವರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ, ಮಣಿಪುರದಿಂದ ತಮಿಳುನಾಡಿನವರೆಗೂ, ಸಾರಿ ಮುಂಬೈವರೆಗೂ ಮಾಡ್ತಾರೆ ಭಾರತ್ ಜೋಡೋ ಯಾತ್ರೆ, ಪಾದಯಾತ್ರೆ. ಆದರೆ ಇಲ್ಲಿ ನೀವು ರಾಜ್ಯದಲ್ಲಿ ಏನ್ ಮಾಡ್ತಿದ್ದೀರಿ? ದೇಶಕ್ಕೇನು ಸಂದೇಶ ಕೊಡ್ತಾ ಇದ್ದೀರಿ ಮಿಸ್ಟರ್ Rahul Gandhi? ಯಾವ ಯಾವ ಸಮಾಜ, ಸಮುದಾಯಗಳು, ಧರ್ಮವನ್ನು ನೀವು ಒಗ್ಗೂಡಿಸ್ಬೇಕಾಗಿದೆ ಅಂತ ಜಾತಿಗಳ ಮಧ್ಯೆ, ಸಮುದಾಯದ ಮಧ್ಯೆ, ಧರ್ಮದ ಮಧ್ಯೆ, ಸಮಾಜದ ಮಧ್ಯೆ ಇವತ್ತು ವಿಷ ಬೀಜವನ್ನ ಬಿತ್ತಿದ್ದೀರಿ.
ನಿಮ್ಮ ರಾಜಕೀಯದ ಸುಭದ್ರತೆಗೋಸ್ಕರ ಅತ್ಯಂತ ಅತ್ಯಂತ ಆರ್ಗನೈಸ್ಡ್ ಆಗಿ ಈ ಒಂದು ಪೊಲಿಟಿಕಲ್ ಕಾನ್ಸ್ಪಿರೆನ್ಸಿನ ಮಾಡಿದ್ದೀರಲ್ಲ. ಜನ ಬೀದಿ ಬೀದಿನಲ್ಲಿ ಇವತ್ತು ಒಬ್ರಿಗೊಬ್ರು ಜಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊಡೆದಾಡ್ಕೊಳ್ಬೇಕೇನ್ರಿ Rahul Gandhi ಅವರೇ? ಇದೇನಾ ನಿಮ್ಮ ಜೋಡೋ? ನೀವೇನು ಭಾರತ್ ಜೋಡೋ ಮಾಡಿದಿರಲ್ಲ, ಮುಂದೊಂದು ದಿನ ಹೇಳ್ತೀನಿ, ಬರೆದಿಟ್ಕೊಳ್ಳಿ. ಇವತ್ತು ನೀವು ಪಶ್ಚಾತ್ತಾಪ ಯಾತ್ರೆಯನ್ನ ಮಾಡ್ತಕ್ಕಂಥ ಕ್ಷಣ ದೂರ ಇಲ್ಲ. ನಿಮ್ಮ ಪಶ್ಚಾತ್ತಾಪದ ದಿನಗಳು counting days, it is you are just counting in your finger tips.